ಬೆಳಗಿನ ಜಾವ ಮೂರು ಗಂಟೆಯಾಗಿತ್ತು. ನಾನು ಹೀಗೆ ಯಾವತ್ತೂ ಮಾಡುವುದಿಲ್ಲ. ಇಲ್ಲ ಇಲ್ಲ, ಹೀಗೆ ಆಗಲು ನಾನ್ಯಾವತ್ತೂ ಬಿಡುವುದಿಲ್ಲ. ಎಲ್ಲರಿಗೂ ಒಂದು ಪಾಠ ಕಲಿಸಿಯೇ ಇಲ್ಲಿಂದ ಬಹಳ ದೂರ ಹೋಗುತ್ತೇನೆ. ಅಲ್ಲಿ ಯಾವ ಗಂಡನೂ ಇರುವುದಿಲ್ಲ, ಯಾವ ಅತ್ತೆಯೂ ಇರುವುದಿಲ್ಲ ಮತ್ತು ಈ ಬಂಧನವೇ ಇರುವುದಿಲ್ಲ ಎಂದು ಸಾನ್ವಿ ನಿದ್ದೆಯಲ್ಲಿ ಗೊಣಗುತ್ತಿದ್ದಳು. ಬಹುಶಃ ಅವಳು ಕೆಟ್ಟ ಕನಸನ್ನ ಕಂಡಿರಬಹುದು. ಆದರೆ ಎಲ್ಲೋ ಇದು ಅವಳ ಇಂದಿನ ಸಮಸ್ಯೆಯ ವಿರುದ್ಧದ ನಿರ್ಧಾರವೂ ಆಗುವುದರಲ್ಲಿತ್ತು. ಸಾನ್ವಿ ದಿಢೀರನೆ ನಿದ್ದೆಯಿಂದ ಎಚ್ಚರಗೊಂಡಳು. ಈ ಮಾಸದಲ್ಲಿಯೂ ಸಾನ್ವಿಯ ಹಣೆಯಲ್ಲಿ ಬೆವರಿನ ಹನಿಗಳು ಜಿನುಗುತ್ತಿದ್ದವು. ನಾಲ್ಕು ಕಡೆಗೂ ದೃಷ್ಟಿ ಹಾಯಿಸಿದರೂ ನೀರವ ಮೌನ ಆವರಿಸಿತ್ತು. ಅವಳು ಕೈ ಮುಂದೆ ಮಾಡಿಕೊಂಡು ಹೋಗಿ ಲೈಟ್ ಹಚ್ಚಿದಳು. ಹಳದಿ ಬಣ್ಣದ ಲೈಟಿನ ಬೆಳಕಿನಲ್ಲಿ ನೋಡಿದಾಗ ರಾತ್ರಿ ಮೂರು ಗಂಟೆಯಾಗಿತ್ತು. ಕೈಕಾಲುಗಳು ಸಂಪೂರ್ಣವಾಗಿ ತಣ್ಣಗಿದ್ದವು. ಅವಳಿಗೆ ಇದು ಬಹಳ ವಿಚಿತ್ರವಾದ ಕನಸು ಆಗಿತ್ತು. ಬೆಳಗಿನ ಕನಸುಗಳು ನನಸಾಗುತ್ತವೆ, ಇದನ್ನು ಅವಳು ಆಗಾಗ್ಗೆ ಕೇಳಿದ್ದಳು. ಹಾಗಾದರೆ ಅವಳ ಕನಸು ನನಸಾಗಬಹುದೇ? ನರ್ವಸ್ಸಿನಿಂದಾಗಿ ಅವಳ ಹೃದಯ ಬಡಿತ ಹೆಚ್ಚಾಯಿತು. ಅವಳು ತನ್ನ ಕನಸಿನ ಬಗ್ಗೆ ಯಾರಿಗೆ ಹೇಳಿದರೂ ಯಾರೂ ಕೇಳುವುದಿಲ್ಲ. ಯಾರಾದರೂ ಅದನ್ನು ಕೇಳಿದರೂ ಸಹ ಯಾರೂ ನಂಬುವುದಿಲ್ಲ. ಮನೆಯವರು ಕೇಳಿದರೆ ಅವಳನ್ನು ಮನೋರೋಗಿ ಎಂದು ಕರೆಯುತ್ತಾರೆ. ಮೊಣಕಾಲುಗಳಲ್ಲಿ ತಲೆಯನ್ನ ಹುದುಗಿಸಿ ಕುಳಿತು ಸಾನ್ವಿ ಬಹಳ ಹೊತ್ತು ಶೂನ್ಯದ ಸ್ಥಿತಿಯಲ್ಲೇ ಇದ್ದಳು. ನಂತರ ಅವಳು ಚಟಕ್ಕನೆ ತನ್ನ ಮೈಮೇಲಿನ ಕಂಬಳಿ ಎಸೆದು ಕಿಟಕಿ ತೆರೆದಳು. ತಣ್ಣನೆಯ ಗಾಳಿಯ ಅಲೆಯೊಂದು ಒಳಗೊಂದು ಶಾಂತಿಯನ್ನ ತುಂಬುವ ಪ್ರಯತ್ನ ಮಾಡಿದಂತೆ ಆಯಿತು. ಮುಂಜಾನೆ ಚಳಿ ಮತ್ತು ಕತ್ತಲೆಯಿಂದ ಕೂಡಿತ್ತು. ಆದರೆ ಗುಡ್ಡಗಾಡು ಪ್ರದೇಶದಲ್ಲಿ ಮುಂಜಾನೆ ಬೇಗ ಬರುತ್ತದೆ. ಆದ್ದರಿಂದ ಕತ್ತಲು ಕಳೆಯಲು ಶುರುವಾಯಿತು. ಅವರ ಮನೆ ಎರಡು ಪಥದ ಮನೆಯಾಗಿತ್ತು. ಒಂದು ಬದಿಯು ರಸ್ತೆಗೆ ಹೊಂದಿಕೊಂಡಿತ್ತು. ಆದರೆ ಅದೇ ಭಾಗದ ಹಿಂಭಾಗದಿಂದ ಎರಡನೆಯ ಮಹಡಿ ಎಂದು ಕರೆಯಲಾಗುತ್ತಿತ್ತು. ಕಿಟಕಿಯಿಂದ ದೂರದ ಹಳ್ಳಕೊಳ್ಳದ ನೋಟ ಕಾಣಿಸಲು ಶುರುವಾಯಿತು. ಈ ದಿನಗಳಲ್ಲಿ ಕಡಿಮೆ ನೀರಿರುವುದರಿಂದ ಆಳವಾದ ಕಂದಕಕ್ಕೆ ಪರ್ವತದಿಂದ ಧುಮ್ಮಿಕ್ಕಿ ಹರಿಯುವ ನದಿ ಶಾಂತವಾಗಿತ್ತು. ಆದರೆ ಕಂದಕದಲ್ಲಿನ ಕಲ್ಲುಗಳು ಇನ್ನೂ ತಮ್ಮ ತಲೆ ಎತ್ತಿ ಮತ್ತು ಬಾಯಿ ತೆರೆದು ಏನೋ ಕೇಳುತ್ತಿದ್ದಂತೆ ಕಾಣುತ್ತಿದ್ದವು. ಮಳೆಯ ನೀರಿನ ಸೆಳೆತವನ್ನು ಸಹಿಸಿ ನಾವು ಎಷ್ಟು ದಿನ ಹೀಗೆ ನಿಲ್ಲಬೇಕು? ನಾವು ಮರಳಿನ ಕಣಗಳಂತೆ ಚದುರಿ ಸಾಗರದಲ್ಲಿ ಒಂದಾಗಬೇಕು ಅನ್ನುವ ಥರ. ಹವಾಮಾನ ಬದಲಾಗುತ್ತಿತ್ತು. ಆದ್ದರಿಂದ ಸಾನ್ವಿ ಕಿಟಕಿಯನ್ನ ಮುಚ್ಚಿ ಬಾತ್ರೂಮ್ಗೆ ಹೋದಳು ಮತ್ತು ಅವಳು ತನ್ನ ಮುಖದ ಮೇಲೆ ತಣ್ಣೀರು ಎರಚಿ ಎರಚಿ ತೊಳೆದುಕೊಂಡಳು ಮತ್ತು ಅವಳು ಕನಸಿನಲ್ಲಿದ್ದ ಸನ್ನಿವೇಶದಿಂದ ಹೊರಬರಲು ಪ್ರಯತ್ನಿಸಿದಳು. ಓಹೋ, ಅವಳು ಕಿವಿ ಮುಚ್ಚಿಕೊಂಡು ಬೇಗ ಕಣ್ಣು ತೆರೆದಳು. ಈ ಕನಸು ಎಂದಿಗೂ ನನಸಾಗದಿರಲಿ, ದೇವರ ಮನವೊಲಿಸಲು ಪ್ರಯತ್ನಿಸುತ್ತಾ ಮನಸ್ಸಿನಲ್ಲಿಯೇ ಹೇಳಿಕೊಂಡಳು. ಅತ್ತೆಯ ಕೋಣೆಯಿಂದ ಗಡಗಡ ಸದ್ದು ಬರತೊಡಗಿತು. ದಿಂಬಿನ ಕೆಳಗಿನ ಶಾಲನ್ನ ಎಳೆದುಕೊಂಡು ಅಡಿಗೆ ಮನೆಯತ್ತ ನಡೆದಳು. ಒಂದೊಂದು ಹೆಜ್ಜೆಯು ನೂರು ಕಿಲೋಮೀಟರ್ ಎಂದು ಅನಿಸುತ್ತಿತ್ತು. ಅತ್ತೆ ಆಗಲೇ ಚಹಾ ಮಾಡಿಟ್ಟಿದ್ದಳು. ಅವಳನ್ನ ನೋಡಿದ ತಕ್ಷಣ ಸಾನ್ವಿಗೆ ತನ್ನ ಪಾತ್ರೆಯಿಂದ ಒಂದು ಕಪ್ ಟೀ ಕೊಟ್ಟು, ಮೇಡಮ್, ಇವತ್ತು ಹೇಗೆ ಬೇಗ ಎದ್ದಿರಿ ಎಂದು ಕೇಳಿದಳು. ಏಕೋ ಗೊತ್ತಿಲ್ಲ, ಏನೋ ಒಂಥರದ ಹೆದರಿಕೆ ಆಗುತ್ತಿತ್ತು.
ಹೀಗೆ ಹೇಳುತ್ತಾ ಮತ್ತೆ ಕೈಯಲ್ಲಿ ಟೀ ಕಪ್ ಹಿಡಿದು ತನ್ನ ಕೋಣೆಗೆ ಮರಳಿದಳು ಮತ್ತು ತನ್ನ ಫೋನಿನಲ್ಲಿ ಇಂಟರ್ನೆಟ್ ಆನ್ ಮಾಡಿದಳು. ವಾಟ್ಸಪ್ ಸಂದೇಶಗಳನ್ನ ಸ್ಕ್ರಾಲ್ ಮಾಡಲು ಪ್ರಾರಂಭಿಸಿದಳು. ಅದೇ ವಾಡಿಕೆಯ ಸಲಹೆಗಳು, ಶುಭೋದಯದ ಸಂದೇಶಗಳು, ಪುಷ್ಪ ದೇವತೆಗಳ ಚಿತ್ರದ ಮೇಲೆ ಏನೇನೋ ಬರೆದು ಇನ್ಬಾಕ್ಸ್ನಲ್ಲಿ ಮೆಸೇಜ್ಗಳ ಮಹಾ ಮಹಾಪುರವೇ ಬರುತ್ತಿದ್ದವು. ವಿಚಿತ್ರವಾದ ಕೋಪ, ವಿಚಿತ್ರ ಉಸಿರುಗಟ್ಟುವಿಕೆ ಮತ್ತು ಅಸಹಾಯಕತೆ ಅವಳನ್ನ ಸುತ್ತುವರೆದಿತ್ತು. ಏನು ಮಾಡಲಾಗುತ್ತಿಲ್ಲ ಎಂಬ ಕಿರಿಕಿರಿಯು ಅವಳಲ್ಲಿ ಹರಡಿತ್ತು ಮತ್ತು ಈಗ ಗತಕಾಲದ ನೆನಪುಗಳ ಚೂರುಗಳು ಅವಳನ್ನು ಎಲ್ಲಾ ಕಡೆಯಿಂದ ಚುಚ್ಚಲು ಪ್ರಾರಂಭಿಸಿದವು ಮತ್ತು ಅವಳ ಮನಸ್ಸು ಕಳೆದ ಕ್ಷಣಗಳನ್ನು ನೆನಪಿಸಿಕೊಳ್ಳಲು ಶುರು ಮಾಡಿದವು. ಸರ್ಕಾರಿ ಪ್ರಾಥಮಿಕ ಶಾಲೆಯ ಸಹಾಯಕ ಶಿಕ್ಷಕಿ ಸಾನ್ವಿ ಶಾಲೆಯಲ್ಲಿ ಮಕ್ಕಳಿಗೆ ಧೈರ್ಯ ಶೌರ್ಯದ ಪಾಠ ಹೇಳುವಾಗ ಉತ್ಸಾಹದ ಧ್ವನಿಯಲ್ಲಿ ಹೇಳುತ್ತಿದ್ದಳು. ಓದಿದ ನಂತರ ವೈದ್ಯನಾಗಬೇಕು ಎಂದು ಎಷ್ಟು ಬಯಸಿದ್ದಳೋ, ಆದರೆ ಅವಳ ಕುಟುಂಬದ ಸೀಮಿತ ಸಂಪನ್ಮೂಲಗಳು ಅವಳ ಕನಸುಗಳನ್ನು ಕೇವಲ ಕಲ್ಪನೆಯಲ್ಲಿ ಉಳಿಯುವಂತೆ ಅವಕಾಶ ಮಾಡಿಕೊಟ್ಟವು. ಮತ್ತು ಅವಳಿಗೆ ಇಷ್ಟವಿಲ್ಲದಿದ್ದರೂ ಅವಳ ತಂದೆ ಅವಳಿಗೆ ಸರ್ ಸರ್ಕಾರಿ ನೌಕರಿ ಸಿಗುತ್ತದೆ ಎಂಬ ಷರತ್ತಿನ ಮೇಲೆ ಬಿಟಿಸಿಯನ್ನ ತೆಗೆದುಕೊಳ್ಳುವಂತೆ ಹೇಳಿದ್ದರು ಮತ್ತು ಅವಳ ಭವಿಷ್ಯವು ಸುರಕ್ಷಿತವಾಗಿರುತ್ತದೆ ಅಂತ. ತೀರ್ಥಹಳ್ಳಿ ನಗರದಿಂದ ಬಹಳ ಎತ್ತರದ ಕೊಡಚಾದ್ರಿ ಬೆಟ್ಟ ಸಾಲುಗಳ ಬಳಿ ಮೊದಲ ಪೋಸ್ಟಿಂಗ್ ಸಿಕ್ಕಿದ್ದು ಒಂದು ಹಳ್ಳಿಯಲ್ಲಿ. ಮೊದಲ ಸಲ ಅಪ್ಪನ ಜೊತೆ ಊರು ನೋಡಲು ಹೋದಾಗ ಅವಳ ಧೈರ್ಯ ಛಿದ್ರವಾಗಿತ್ತು. ಎರಡು ಕಿಲೋಮೀಟರ್ ಕೂಡ ನಡೆಯದ ಸಾನ್ವಿ ಹಳ್ಳಿಯನ್ನ ತಲುಪಲು ಕಷ್ಟಕರವಾದ ಐದು ಕಿಲೋಮೀಟರ್ ಹತ್ತಬೇಕಾಯಿತು. ಬಯಲು ಸೀಮೆಯ ಸಾನ್ವಿಗೆ ಇಷ್ಟು ಎತ್ತರದ ಪರ್ವತಕ್ಕೆ ಹೋಗುವುದು ತುಂಬಾ ಕಷ್ಟವಾದರೂ ಅಪ್ಪನ ಒತ್ತಡ ಮತ್ತು ಸರ್ಕಾರಿ ನೌಕರಿಯ ಸಾಮಾಜಿಕ ಗೌರವದಿಂದಾಗಿ ಹೋಗಲೇಬೇಕಾಯಿತು. ನೂರು ಗಜಗಳಷ್ಟು ಜಾಗದಲ್ಲಿ ಮೂರು ಕೋಣೆಗಳ ಶಾಲೆ ಇತ್ತು. ಅದರಲ್ಲಿ ಒಂದು ಕೊಠಡಿ ಶಿಕ್ಷಕರ ವಾಸಕ್ಕೆ, ಎರಡನೆಯ ಕೊಠಡಿ ಮುಖ್ಯೋಪಾಧ್ಯಾಯರಿಗೆ ಮತ್ತು ಮೂರನೆಯದು ತರಗತಿಗೆ. ಒಂದನೇ ತರಗತಿಯಿಂದ ಐದನೇ ತರಗತಿವರೆಗಿನ ಮಕ್ಕಳು ಒಂದೇ ಕೊಠಡಿಯಲ್ಲಿ ಕಲಿತು ಓದುತ್ತಿದ್ದರು. ಕೆಲವೊಮ್ಮೆ ಹೆಚ್ಚು ಗಲಾಟೆಯಾದಾಗ ಶಿಕ್ಷಕರು ಐದನೇ ತರಗತಿಯ ಮಕ್ಕಳನ್ನು ಕೊಠಡಿಯ ಹೊರಗಿರುವ ಬಯಲಿನಲ್ಲಿ ಕೂರಿಸುತ್ತಿದ್ದರು. ಮನೆಯಿಂದ ತಂದ ಹಳೆಯ ಗೋಣಿ ಚೀಲ ಅಥವಾ ಪಾಲಿಥೀನ್ ಮೇಲೆ ಕುಳಿತು ಮಕ್ಕಳು ಪೂರ್ಣ ಧ್ವನಿಯಲ್ಲಿ ಒಟ್ಟಿಗೆ ಬಂದು ಪದ್ಯಗಳನ್ನು ಹೇಳುತ್ತಿದ್ದರು ಅಥವಾ ಕವಿತೆಗಳನ್ನು ಹೇಳುತ್ತಿದ್ದರು. ಮೆಟ್ಟಿಲಿನಂತಿರುವ ಇಳಿಜಾರಿನಲ್ಲಿ ಇಳಿದು ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಹಳೆ ಸ್ಕ್ರಾಫ್ ಅನ್ನ ಮರಕ್ಕೆ ನೇತು ಹಾಕುತ್ತಿದ್ದಳು ಸಾನ್ವಿ. ದಿನಗಳು ಕಳೆದವು, ಇಲ್ಲವೇ ಕಳೆದು ಹೋಗಿದ್ದವು. ಅವಳು ಅಲ್ಲಿ ಒಂಟಿತನವನ್ನ ಅನುಭವಿಸಿದಳು. ಪರ್ವತಗಳ ಮೇಲಿನ ಮೌನವು ಇನ್ನಷ್ಟು ರಮಣೀಯವೆನಿಸುತ್ತದೆ. ಪಕ್ಷಿಗಳ ಚಿಲಿಪಿಲಿ, ಪ್ರಕೃತಿಯ ಸುಂದರ ಸಾನ್ನಿಧ್ಯ ಎಲ್ಲರನ್ನ ತಣ್ಣಗಾಗಿಸುತ್ತದೆ. ಅದೇ ಆನಂದಮಯ ದೃಶ್ಯ. ಮಳೆಗಾಲದ ಜಲಪಾತಗಳು ಮನದಲ್ಲಿ ಸ್ಥಾನ ಪಡೆಯುತ್ತವೆ. ಕನಸುಗಳು ನನಸಾಗದಿದ್ದಾಗ ನೀವು ವರ್ತಮಾನವನ್ನ ನಿಜವೆಂದು ಸ್ವೀಕರಿಸಿ ಬದುಕಲು ಪ್ರಯತ್ನಿಸಲು ಪ್ರಾರಂಭಿಸಿದರೆ ಒಂಟಿತನವೂ ಸಹ ಆಶೀರ್ವಾದದಂತೆ ತೋರುತ್ತದೆ. ಈಗ ಸಾನ್ವಿಯು ತಿಂಗಳಿಗೊಮ್ಮೆ ಶಿವಮೊಗ್ಗಕ್ಕೆ ಬರುತ್ತಿದ್ದಳು. ಕ್ರಮೇಣ ಅವಳು ಕೊಡಚಾದ್ರಿಯಲ್ಲಿ ಆಸಕ್ತಿ ಬೆಳೆಸಿಕೊಂಡಳು. ಶಾಲೆಯಲ್ಲಿ ಓದಿಸುತ್ತಿರುವಾಗಲೇ ಹಳ್ಳಿಯ ಎಲ್ಲ ಹಿರಿಯರು ತನ್ನ ವಯೋಮಾನದ ಹೆಂಗಸರೊಂದಿಗೆ ಸ್ನೇಹ ಬೆಳೆಸಿದಳು. ಸಮಯವು ರೆಕ್ಕೆಗಳೊಂದಿಗೆ ಹಾರಲು ಪ್ರಾರಂಭಿಸಿತು. ಬೆಟ್ಟಗುಡ್ಡ ಪರ್ವತಗಳು ಎಷ್ಟು ಎತ್ತರವಾಗಿರುತ್ತವೆಯೋ ಅಲ್ಲಿ ವಾಸಿಸುವ ಜನರ ಆಶಯಗಳು ಮತ್ತು ನಿರೀಕ್ಷೆಗಳು ಅಷ್ಟೇ ಚಿಕ್ಕದಾಗಿರುತ್ತವೆ. ಕಡಿಮೆಯಲ್ಲಿಯೇ ಖುಷಿಯಾಗಿರುವುದನ್ನ ರೂಢಿಯಾಗಿಸಿಕೊಂಡಿರುವ ಅಲ್ಲಿಯ ಜನರು ಎಷ್ಟು ಮುಗ್ಧರಾಗಿರುತ್ತಾರೆ ಅಂದರೆ ಬೇಗನೆ ಎಲ್ಲರನ್ನೂ ಹಚ್ಚಿಕೊಂಡು ಬಿಡುತ್ತಾರೆ. ಇದು ಅಲ್ಲಿ ವಾಸಿಸುವವರಿಗೆ ಮಾತ್ರ ತಿಳಿದಿರುತ್ತದೆ. ಸಮಯವು ಸರಿಯುತ್ತಿತ್ತು ಮತ್ತು ವಯಸ್ಸು ಕೂಡ ಮುಂದೆ ಸಾಗುತ್ತಿತ್ತು. ಪ್ರತಿ ವರ್ಷ ಹೊಸ ಎತ್ತರಕ್ಕೆ ಕಾಲಿಡುತ್ತಿತ್ತು. ರಜಾ ದಿನಗಳಲ್ಲಿ ಶಿವಮೊಗ್ಗಕ್ಕೆ ಹೋಗಿ ತನ್ನ ನಾಲ್ಕು ತಂಗಿಯರೊಂದಿಗೆ ದೀರ್ಘಕಾಲ ಇದ್ದು ಅವಳ ಸಣ್ಣ ಆಸೆಗಳನ್ನು ಪೂರೈಸಿಕೊಳ್ಳುವುದು ಅವಳ ಅತೃಪ್ತ ಮನಸ್ಸನ್ನ ತೃಪ್ತಿಪಡಿಸುತ್ತಿತ್ತು. ಸಾನ್ವಿಯ ತಂಗಿ ರೂಪಾಳ ಸುಂದರ ರೂಪವನ್ನ ನೋಡಿ ನೆರೆಮನೆಯ ಪ್ರಕಾಶರು ತನ್ನ ಮಗನಿಗೆ ಅವಳ ಮದುವೆಗೆ ಕೇಳಿಕೊಂಡರು. ಅಂತಹ ಉತ್ತಮ ಸಂಬಂಧವು ಬೇರೆ ಜಾತಿಯವನಾದರೂ ಅವಳ ತಂದೆಗೆ ಸ್ವೀಕಾರವಾಗಿತ್ತು. ಆದರೆ ಸಾನ್ವಿಗೆ ಇದುವರೆಗೂ ಮದುವೆಯಾಗಿರಲಿಲ್ಲ. ಆದುದರಿಂದ ಆಕೆಯ ಮದುವೆಯ ತನಕ ಕಾಯುವಂತೆ ಪೋಷಕರು ಪ್ರಕಾಶರಿಗೆ ಮನವರಿಕೆ ಮಾಡಿದರು. ಈಗ ಸಾನ್ವಿಯ ಮದುವೆಗೆ ಸೂಕ್ತವಾದ ವರನನ್ನ ಹುಡುಕಬೇಕಾಗಿತ್ತು. ಈಗ ಮದುವೆ ಬೀರೋದಿಂದ ಸಾನ್ವಿಗೆ ಭೇಟಿಗಳು ಹೆಚ್ಚಾಗತೊಡಗಿದವು ಮತ್ತು ಜಾಹೀರಾತಿನಲ್ಲಿ ಸಂಬಂಧದ ಜಾಹೀರಾತು ನೀಡಿ ಸ್ಥಳೀಯ ಹುಡುಗನನ್ನ ಹುಡುಕಲಾಯಿತು. ಮನೆಯ ಯಜಮಾನಿ ಪಾರ್ವತಿಗೆ ಯಾರೋ ವಿಕಾಸನಿಗೆ ಸಂಬಂಧ ಸೂಚಿಸಿದ್ದರು. ಮರು ಭಾನುವಾರವೇ ವಿಕಾಸ್ ಕುಟುಂಬ ಸಮೇತ ಸಾನ್ವಿಯನ್ನ ನೋಡಲು ಬಂದಿದ್ದ. ಕಪ್ಪು ಮೈಬಣ್ಣದ ಮತ್ತು ಎತ್ತರದ ವಿಕಾಸ್ ಮೊದಲ ನೋಟಕ್ಕೆ ಅವರಿವರಂತೆ ಕಂಡರೂ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅವನ ಕೆಲಸವು ಇಡೀ ಕುಟುಂಬಕ್ಕೆ ದೊಡ್ಡ ಆಕರ್ಷಣೀಯಾಗಿತ್ತು. ಸಾನ್ವಿಯ ಸರ್ಕಾರಿ ಶಾಲೆಯ ಕಾಯಂ ನೌಕರಿಯು ಅವನಿಗೆ ಇಷ್ಟವಾಗಲು ಕಾರಣವಾಯಿತು. ವಿಕಾಸನ ತಾಯಿ ಅವಳನ್ನ ಹೊಗಳಲು ಸುಸ್ತಾಗಿರಲಿಲ್ಲ. ಕೆಲವೊಮ್ಮೆ ಲಕ್ಷ್ಮಿಯನ್ನು ಮತ್ತು ಕೆಲವೊಮ್ಮೆ ಅಪ್ಸರೆಯನ್ನು ಅವಳು ಚಂದ್ರನಂತಿರುವ ಸೊಸೆಯಲ್ಲಿ ನೋಡಿದಳು. ಈಗ ಸಾನ್ವಿಯೂ ಕೂಡ ತಾನು ಕನ್ನಡಿಯ ಮುಂದೆ ನಿಂತು ಪ್ರಶ್ನಿಸುವ ಅನಿವಾರ್ಯತೆ ಬಂದಿತ್ತು. ನಿಜವಾಗಿಯೂ ನಾನು ಇಷ್ಟು ಸುಂದರಿಯೇ ಅಂತ. ಇವರಿಬ್ಬರ ಮದುವೆ ಸಭಾಂಗಣದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಈಗ ಅವರ ಕುಟುಂಬದೊಂದಿಗೆ ಸುತ್ತಮುತ್ತಲಿನ ಜನರು ಅವರ ಅದೃಷ್ಟವನ್ನ ಶ್ಲಾಘಿಸಲು ಪ್ರಾರಂಭಿಸಿದರು. ಒಂದು ವಾರದ ಹನಿಮೂನ್ ನಂತರ ಅವಳು ಕೊಡಚಾದ್ರಿಗೆ ಮರಳಿದಳು. ಈಗ ತಿಂಗಳಿಗೊಮ್ಮೆ ಹಿಂತಿರುಗುವ ಬದಲು ಅವಳು ಪ್ರತಿ ಶನಿವಾರ ಸಂಜೆ ಮನೆಗೆ ಹಿಂತಿರುಗುತ್ತಿದ್ದಳು ಮತ್ತು ಅವಳು ಸೋಮವಾರ ಬೇಗನೆ ಎದ್ದು ಅಲ್ಲಿಗೆ ಹೋಗುತ್ತಿದ್ದಳು. ಅವಳಿಲ್ಲದೆ ಗಂಡ ಒಂಟಿತನ ಅನುಭವಿಸತೊಡಗಿದ. ಮದುವೆಯಾದ ಹೊಸ ದಿನಗಳಲ್ಲಿ ಒಬ್ಬರಿಗೊಬ್ಬರು ಬಿಟ್ಟು ಇರಲು ಮನಸ್ಸಾಗುತ್ತಿರಲಿಲ್ಲ. ಕೆಲವು ಸಾವಿರ ರೂಪಾಯಿ ಲಂಚ ಕೊಟ್ಟು ಕೆಲವು ಶಿಫಾರಸುಗಳನ್ನು ಕೊಟ್ಟು ತೀರ್ಥಹಳ್ಳಿಗೆ ವರ್ಗಾಯಿಸಿದರು ಗಂಡ. ಈಗ ಅವರ ಹೊಸ ದಿನಚರಿ ಶುರುವಾಯಿತು. ಈಗ ಪ್ರತಿದಿನ ಬೆಳಗ್ಗೆ ಬಸ್ಸಿನಲ್ಲಿ ಹೋಗುವುದು, ಸ್ಕೂಲ್ ಮುಗಿದ ತಕ್ಷಣ ಬರುವುದು, ಎಲ್ಲರೂ ಖುಷಿಪಟ್ಟರು. ಜೀವನ ಹೇಗಿದೆಯೋ ಹಾಗೆ ಬದುಕಲು ಕಾರಣ ಸಿಕ್ಕಿತು. ಸಮಯವು ಪಕ್ಷಿಯಂತೆ ರೆಕ್ಕೆ ಬಡಿದುಕೊಂಡು ಹಾರುತ್ತಿತ್ತು. ಸಾನ್ವಿಗೆ ತುಂಬಾ ಸಂತೋಷವಾಗುತ್ತಿತ್ತು. ಆದರೆ ಸಮಯ ಕಳೆದಂತೆ ಅತ್ತೆಯ ಸ್ವರವು ಬದಲಾಗತೊಡಗಿತು. ಮದುವೆಯಾಗಿ ಎರಡು ವರ್ಷಗಳು ಕಳೆದಿವೆ, ಇನ್ನೂ ಒಳ್ಳೆಯ ಸುದ್ದಿ ಇಲ್ಲ ಅಂತ. ಅಷ್ಟಕ್ಕೂ ವಿಕಾಸ್ ಅವಳ ಏಕೈಕ ಮಗನಾಗಿದ್ದ. ಈಗ ಸಾನ್ವಿಯು ತಾಯಿಯಾಗಬೇಕೆಂದು ಬಯಸಿದ್ದಳು. ಅವಳು ಕೂಡ ತನ್ನ ಮಡಿಲಲ್ಲಿ ಮುದ್ದಾದ ಮಗುವನ್ನು ಹೊಂದಬೇಕೆಂದು ಬಯಸಿದ್ದಳು. ಈ ಆಲೋಚನೆಗಳಲ್ಲಿ ಅವಳು ಕಳೆದು ಹೋದಾಗಲೆಲ್ಲ ಅವಳ ತೋಳುಗಳಲ್ಲಿ ಸುಂದರವಾದ ಮಗು ಇರುತ್ತಿದ್ದುದನ್ನು ಅವಳು ನೋಡುತ್ತಿದ್ದಳು. ಮಾರ್ಕೆಟ್ನಲ್ಲಿ ತಿರುಗಾಡುವಾಗ ಅಂಗಡಿಗಳ ಹೊರಗೆ ಸುಂದರವಾದ ಫ್ರಾಕ್ಗಳನ್ನು ನೋಡುತ್ತಿದ್ದಳು ಮತ್ತು ಎಲ್ಲವನ್ನೂ ಖರೀದಿಸಿ ಮನೆಗೆ ತರಬೇಕೆಂದು ಅವಳು ಆಸೆ ಪಡುತ್ತಿದ್ದಳು. ಆದರೆ ಅವಳು ತನ್ನ ಕನಸನ್ನ ಯಾರಿಗೂ ಹೇಳಲಿಲ್ಲ. ಈಗ ವಿಕಾಸ್ ಕೂಡ ಮಕ್ಕಳ ಚಿತ್ರಗಳನ್ನ ನೋಡಿ ಆಗಾಗ ನಗುತ್ತಿದ್ದ.
ಹಲವು ದಿನಗಳಿಂದ ಸಾನ್ವಿಯ ಮನಸ್ಸು ಭಾರವಾಗತೊಡಗಿತ್ತು ಮತ್ತು ಏನನ್ನ ತಿನ್ನಲು ಮನಸ್ಸಾಗುತ್ತಿರಲಿಲ್ಲ. ಸ್ನೇಹಿತೆಯ ಸಹಾಯದಿಂದ ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ಮೂತ್ರ ಪರೀಕ್ಷೆ ಮಾಡಿಸಿಕೊಂಡಳು ಮತ್ತು ವರದಿಯನ್ನ ನೋಡಿದಾಗ ಅವಳಿಗೆ ತನ್ನನ್ನು ತಾನೇ ನಂಬಲಾಗಲಿಲ್ಲ. ಅವಳು ತಾಯಿಯಾಗುವವಳು ಇದ್ದಳು. ಅವಳಿಗೆ ವಿಚಿತ್ರವಾದ ಭಾವನೆ ಬರಲು ಪ್ರಾರಂಭಿಸಿತು. ಕೈ ತಾನಾಗಿಯೇ ಹೊಟ್ಟೆಯ ಮೇಲೆ ಹೋಯಿತು. ಆದರೆ ಮನಸ್ಸಿಗೆ ಅದು ನಿಜವೇ ಎಂದು ನಂಬಲಾಗಲಿಲ್ಲ. ಮತ್ತೊಮ್ಮೆ ಮನಸ್ಸಿನ ವಾತಾವರಣ ವಸಂತವಾಯಿತು. ಈಗ ವಿಕಾಸ್ಗೆ ಈ ಗುಡ್ ನ್ಯೂಸ್ ಹೇಳುವುದು ಹೇಗೆ ಅಂತ. ಶಾಲೆಯಿಂದ ವಾಪಸ್ಸಾಗುವ ತೀರ್ಥಹಳ್ಳಿಯಿಂದ ಗ್ರೀಟಿಂಗ್ ಕಾರ್ಡ್ ಜೊತೆಗೆ ಚಾಕ್ಲೇಟ್ ಖರೀದಿಸಿದಳು. ಇಂದು ಬೇಳೆ ಮತ್ತು ಅನ್ನವನ್ನ ಬೇಯಿಸಲಾಗಿದ್ದರೂ ಸಾನ್ವಿ ಮತ್ತೆ ಖೀರ್ ಜೊತೆಗೆ ಪಾಲಕ್ ಪನ್ನೀರ್ ಕರಿ ಮಾಡಿದಳು. ಮುಖ ಕೈ ತೊಳೆದುಕೊಂಡು ಇಂದು ಪಿಂಕ್ ಪೈಜಾಮ್ ಸೂಟ್ ಹಾಕಿಕೊಂಡು ಲೈಟ್ ಮೇಕಪ್ ಮಾಡಿಕೊಂಡು ಮನೆಯಲ್ಲಿ ಮ್ಯೂಸಿಕ್ ಹಾಕಿದ್ದಳು. ಗ್ರೀಟಿಂಗ್ ಕಾರ್ಡ್ ಮೇಲೆ ಎರಡು ಸಾಲು ಬರೆದು ವಿಕಾಸ್ನ ಕುರ್ತಾ ಪೈಜಾಮ್ ಮೇಲೆ ಇಟ್ಟಳು. ಹೇಗೋ ಸಂಜೆ ಆರು ಗಂಟೆಯವರೆಗೂ ಬರುತ್ತಿದ್ದ ವಿಕಾಸ್ ಇಂದು ಐದು ಗಂಟೆಗೆ ವಾಪಸ್ಸಾದ. ಏ ಸಾನ್ವಿ, ಇವತ್ತು ಅಮ್ಮ ಎಲ್ಲಿಗೆ ಹೋಗಿದ್ದಾಳೆ? ಕೈ ಮುಖ ತೊಳೆದುಕೊಂಡು ಅಡಿಗೆ ಮನೆಯ ಬಾಗಿಲ ಬಳಿ ಬಂದು ಕೇಳಿದ. ಅತ್ತೆ ಚಿಕ್ಕಪ್ಪನ ಮನೆಗೆ ಹೋಗಿದ್ದಾರೆ. ಇಂದು ಚಿಕ್ಕಮ್ಮ ಬಂದಿದ್ದರು, ಆದ್ದರಿಂದ ಅವರು ಅಮ್ಮನನ್ನ ಕರೆದರು. ಅಮ್ಮ ಬೆಳಗ್ಗೆ ವಾಪಸ್ ಬರುತ್ತೇನೆ ಅಂತ ಹೇಳಿದ್ದಾಳೆ, ಸಾನ್ವಿ ಹೇಳಿದಳು. ಟೀ ಕುಡಿದು ವಿಕಾಸ್ ಟಿವಿ ನೋಡಲು ಕುಳಿತ. ತಾಳ್ಮೆ ಕಳೆದುಕೊಂಡ ಸಾನ್ವಿ ಬಟ್ಟೆ ಬದಲಾಯಿಸಿ ಆರಾಮವಾಗಿ ಇರುವಂತೆ ವಿಕಾಸನಿಗೆ ವಿನಂ ವಿನಂತಿಸುತ್ತಾ ಇವತ್ತು ಸಿಡಿ ಹಾಕಿಕೊಂಡು ಸಿನಿಮಾ ನೋಡೋಣ ಅಂತ ಹೇಳಿದಳು. ವಿಕಾಸ್ ಒಲ್ಲದ ಮನಸ್ಸಿನಿಂದ ಕೋಣೆ ತಲುಪಿದಾಗ ಅವನ ಬಾಲ್ಯದ ಫೋಟೋಗಳೆಲ್ಲ ಬೆಡ್ ಮೇಲೆ ಬಿದ್ದಿದ್ದವು ಮತ್ತು ಅವುಗಳ ಜೊತೆ ಒಂದು ಸಣ್ಣ ಮೂಲೆ ಕುಂಚಿಗೆ ಮತ್ತು ಸಣ್ಣ ಸಣ್ಣ ಸಾಕ್ಸ್ ಕೂಡ ಇಡಲಾಗಿತ್ತು. ವಿಕಾಸನಿಗೆ ಏನೂ ಅರ್ಥವಾಗದೆ ಕೈ ಚಾಚಿ ಕುರ್ತಾ ಪೈಜಾಮ್ ಎತ್ತಿಕೊಳ್ಳುವಾಗ ಗ್ರೀಟಿಂಗ್ ಕಾರ್ಡ್ ಕೆಳಗೆ ಬಿದ್ದಿತ್ತು. ವಿಕಾಸ್ ನಿಧಾನವಾಗಿ ಆ ಕಾರ್ಡನ್ನ ಕೈಗೆತ್ತಿಕೊಂಡು ಆಶ್ಚರ್ಯದಿಂದ ಅದನ್ನ ತೆರೆಯತೊಡಗಿದ. ಇಂದು ನನ್ನ ಜನ್ಮದಿನವೂ ಅಲ್ಲ, ವಿವಾಹ ವಾರ್ಷಿಕೋತ್ಸವವೂ ಅಲ್ಲ. ಸಾನ್ವಿ ಈ ಕಾರ್ಡನ್ನು ಏಕೆ ತಂದಿದ್ದಾಳೆ? ಎಷ್ಟು ಸಲ ಹೇಳಿದ್ದೇನೆ ಕಾರ್ಡ್ಗಳಿಗೆ ಹಣ ಪೋಲ್ ಮಾಡಬೇಡ ಅಂತ. ಕಾರ್ಡ್ ಒಳಗೆ ಚಾಕ್ಲೇಟ್ ಕೂಡ ಇತ್ತು. ಅವನು ತನ್ನ ಕೈಯಲ್ಲಿ ಚಾಕ್ಲೇಟ್ನೊಂದಿಗೆ ಕಾರ್ಡ್ ತೆರೆದು ಅದನ್ನ ತಿರುಗಿಸಿ ಸಾನ್ವಿಯತ್ತ ಕೂಗಿದ. ಅವಳು ಅಲ್ಲಿ ಇರಲಿಲ್ಲ. ಅವಳು ವರಾಂಡದಲ್ಲಿ ಹೊರಗೂ ಇರಲಿಲ್ಲ, ಅಡಿಗೆ ಮನೆಯಲ್ಲಿಯೂ ಇರಲಿಲ್ಲ. ತನ್ನ ಕೈಯಲ್ಲಿ ಕಾರ್ಡನ್ನ ತೆಗೆದುಕೊಂಡು ವಿಕಾಸ್ ಅವಳನ್ನ ಹುಡುಕಲು ಪ್ರಾರಂಭಿಸಿದನು ಮತ್ತು ಇದ್ದಕ್ಕಿದ್ದಂತೆ ಅವನು ಬಾತ್ರೂಮ್ ಬಾಗಿಲಿನ ಹಿಂದಿನಿಂದ ಸಾನ್ವಿಯ ಜೋರಾದ ಉಸಿರಾಟವನ್ನ ಕೇಳಿದ. ಸಾನ್ವಿ ತಲೆ ತಗ್ಗಿಸಿ ನಗುತ್ತಿದ್ದಳು. ಇಲ್ಲ ಇಲ್ಲ, ಅದಕ್ಕಿಂತ ಅವಳಿಗೆ ನಾಚಿಕೆ ಜಾಸ್ತಿ ಆಗಿತ್ತು. ಅಯ್ಯೋ, ನಿಜ ಹೇಳು, ನೀನು ಬರೆದಿದ್ದು ನಿಜಾನಾ? ಸಾನ್ವಿಯ ಗಲ್ಲವನ್ನ ಕೈಯಿಂದ ಹಿಡಿದುಕೊಂಡು ವಿಕಾಸ್ ಪ್ರಶ್ನೆ ಕೇಳಿದರು. ಹೌದು ಎನ್ನುತ್ತಾ ಸಾನ್ವಿ ಅವನ ತೋಳುಗಳಲ್ಲಿ ಬಂದಿಯಾದಳು. ನಾನು ಬರೆದಿದ್ದನ್ನ ಓದು ವಿಕಾಸ್, ನೀವು ಅಪ್ಪ, ನಾನು ನಿಮ್ಮ ಸಾನ್ವಿ ಅಮ್ಮ ಆಗಲಿದ್ದೇನೆ. ವಿಕಾಸ್ ಅವಳನ್ನ ತನ್ನ ಮಡಿಲಲ್ಲಿ ತೆಗೆದುಕೊಂಡು ಕೋಣೆಗೆ ಕರೆತಂದನು ಮತ್ತು ಈಗ ಆ ಸಂಜೆಯ ಪ್ರತಿ ಕ್ಷಣವೂ ಬಂಗಾರವಾಗಿತ್ತು. ಸಾನ್ವಿ ಈಗ ಮನೆಯ ರಾಣಿಯಾಗಿದ್ದಳು. ಈಗ ಅತ್ತೆ ಕೂಡ ಎಲ್ಲವನ್ನ ಮರೆತು ಸುಮ್ಮನೆ ಅವಳನ್ನು ಕಾಳಜಿಯಿಂದ ನೋಡಿಕೊಳ್ಳತೊಡಗಿದಳು.
ಅವಳ ಊಟ ಮತ್ತು ಶಾಲೆಗೆ ಸಾರಿಗೆ ವ್ಯವಸ್ಥೆಗಳು ಹೊಸ ರೀತಿಯಲ್ಲಿ ಮಾಡಲ್ಪಟ್ಟವು. ಈಗ ಕಾರು ಅವಳನ್ನ ಮನೆಯ ಹೊರಗಿನಿಂದ ಕರೆದುಕೊಂಡು ಹೋಗಿ ಮನೆಯ ಹೊರಗೆ ತಂದು ಬಿಡುತ್ತಿತ್ತು. ತನ್ನ ಬೀದಿಗಳಲ್ಲಿ ಅಡ್ಡಾಡುತ್ತಿದ್ದಾಗ ಸಾನ್ವಿಗೆ ತನ್ನ ಜೀವನ ಸ್ವರ್ಗ ಇದ್ದಂತೆ ಅನಿಸಿತು. ಅತ್ತೆಯು ಬರಲಿರುವ ಮೊಮ್ಮಗನಿಗೆ ಸಾಕ್ಸ್, ಸ್ವೆಟರ್ ಹೆಣೆಯುತ್ತಿದ್ದಳು. ತನ್ನ ರೂಮಿನಲ್ಲಿ ಗಂಡನ ಬಾಲ್ಯದ ಚಿತ್ರಗಳ ಜೊತೆಗೆ ಮಕ್ಕಳ ಚಿತ್ರಗಳನ್ನ ನೇತು ಹಾಕಲಾಗಿತ್ತು. ವಿಕಾಸ್ ಪುಟ್ಟ ಹುಡುಗನ ಚಿತ್ರವನ್ನ ಅಂಟಿಸುತ್ತಿರುವುದನ್ನ ನೋಡಿ ಸಾನ್ವಿ ಜೋರಾಗಿ ನಕ್ಕಳು. ವಿಕಾಸ್ ಏನನ್ನು ಹೇಳುವ ಮೊದಲೇ ಅಮ್ಮ ಕೋಣೆಗೆ ಬಂದಳು. ಎಲ್ಲರೂ ಉತ್ಸುಕರಾಗಿದ್ದರು. ಒಂಬತ್ತು ತಿಂಗಳುಗಳು ಹೇಗೆ ಕಳೆದವು ಎಂದು ಸಾನ್ವಿಗೆ ತಿಳಿಯಲೇ ಇಲ್ಲ. ಸಮಯ ಬಂದಾಗ ಅವಳನ್ನು ನರ್ಸಿಂಗ್ ಹೋಂಗೆ ಕರೆದೊಯ್ಯಲಾಯಿತು. ಸುದೀರ್ಘ ನೋವಿನಿಂದ ಕೂಡಿದ ಹೆರಿಗೆ ನೋವಿನ ನಂತರ ಅವಳು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು ಮತ್ತು ವಸಂತವು ಎಲ್ಲರ ಮುಖದಲ್ಲಿ ಇದ್ದಕ್ಕಿದ್ದಂತೆ ಮರಳಿತು ಮತ್ತು ಶರತ್ಕಾಲದಲ್ಲಿ ಮತ್ತೊಮ್ಮೆ ತನ್ನ ಸಾಮ್ರಾಜ್ಯವನ್ನ ಸ್ಥಾಪಿಸಿದಂತಾಗಿತ್ತು. ಎಲ್ಲರೂ ಮಾತನಾಡುವ ರೀತಿ ಅವಳಿಗೆ ಅಪರಾಧ ಮಾಡಿದಂತೆ ಭಾಸವಾಗುತ್ತಿತ್ತು. ಎಲ್ಲರ ಮುಖ ಕಳೆಗುಂದಿತ್ತು. ವಿಕಾಸ್ ಕೂಡ ಕೊಂಚ ಮೌನಿಯಾದ. ಯಾಂತ್ರಿಕವಾಗಿ ತನ್ನ ಕೆಲಸದಲ್ಲಿ ನಿರತರಾದ. ಮನೆಗೆ ಬಂದ ಮೇಲೂ ಎಲ್ಲರ ಬದಲಾದ ವರ್ತನೆಯನ್ನ ಸಾನ್ವಿ ಅನುಭವಿಸಿದಳು. ಯಾರೂ ಯಾವುದೇ ಸಂತಸ ವ್ಯಕ್ತಪಡಿಸಲಿಲ್ಲ. ಅವಳೇ ತನ್ನ ಮಗಳಿಗೆ ಸಾನ್ನಿಧ್ಯ ಎಂದು ಹೆಸರಿಟ್ಟಳು. ಸಾನ್ನಿಧ್ಯ ಅಳಲು ಶುರು ಮಾಡಿದರೂ ಅದನ್ನು ಬೇಗ ಎತ್ತಿಕೊಳ್ಳುವವರು ಯಾರೂ ಇರಲಿಲ್ಲ. ಸಮಯ ಸರಿಯುತ್ತಿತ್ತು. ಹೆರಿಗೆ ರಜೆ ಮುಗಿಯುವ ಹಂತದಲ್ಲಿತ್ತು. ಇನ್ನು ಮಗಳನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಯೋಚಿಸುತ್ತಾ ನಾಲ್ಕು ಸಾವಿರ ರೂಪಾಯಿಗೆ ಸಾನ್ನಿಧ್ಯಾಳನ್ನ ನೋಡಿ ನೋಡಿಕೊಳ್ಳುವ ಕೆಲಸವನ್ನು ಸಾನ್ವಿ ಒಂದು ಹೆಣ್ಣಿಗೆ ಕೊಟ್ಟಳು. ಮಾತೃತ್ವ ಮತ್ತು ಸರಳ ಸ್ವಭಾವದ ಹುಡುಗಿ ಸಂಧ್ಯಾ ಸಾನ್ವಿಯ ಸಮ ವಯಸ್ಸಿನವಳು. ಅವಳಿಗೆ ಐದು ವರ್ಷದ ತನ್ನ ಸ್ವಂತ ಮಗಳು ಇದ್ದಳು ಮತ್ತು ಅವಳು ಶಾಲೆಗೂ ಕೂಡ ಹೋಗುತ್ತಿದ್ದಳು. ಸಂಧ್ಯಾಳ ಆರೈಕೆಯಲ್ಲಿ ತನ್ನ ಮಗಳನ್ನ ಬಿಟ್ಟು ಶಾಲೆಗೆ ಹೋಗುತ್ತಿದ್ದ ಸಾನ್ವಿ ಈಗ ನಿರಾತಂಕವಾಗಿದ್ದಳು. ಶೀಘ್ರದಲ್ಲೇ ಸಾನ್ನಿಧ್ಯಾಳಿಗೆ ಒಂದು ವರ್ಷ ತುಂಬಿತ್ತು. ತಾಯಿಯನ್ನು ಕಂಡ ಕೂಡಲೇ ಅವಳ ಕಣ್ಣುಗಳು ಮಿನುಗುತ್ತಿದ್ದವು. ಆದರೆ ಸಾನ್ವಿಯ ಆರೋಗ್ಯ ಮತ್ತೆ ಚೆನ್ನಾಗಿರಲಿಲ್ಲ. ಸದಾ ಸುಸ್ತು, ಹಸಿವಿನ ಕೊರತೆ, ವಾಕರಿಕೆ. ಸಾನ್ವಿಗೆ ಉದ್ವೇಗ ಶುರುವಾಯಿತು. ಸಾನ್ನಿಧ್ಯ ಇನ್ನೂ ಚಿಕ್ಕವಳು, ಅಷ್ಟರಲ್ಲಿ ಇನ್ನೊಮ್ಮೆ ಓ, ಈಗ ಏನು ಮಾಡಬೇಕು? ಈ ದಿನಗಳಲ್ಲಿ ಈ ವಿಷಯಕ್ಕಾಗಿ ಆಸ್ಪತ್ರೆಗೆ ಹೋಗಬೇಕಾಗುವುದಿಲ್ಲ. ಸ್ಟ್ರಿಪ್ ತಂದು ಮನೆಯಲ್ಲಿ ಗರ್ಭಿಣಿಯೋ ಇಲ್ಲವೋ ಎಂದು ತಿಳಿದುಕೊಳ್ಳುವಷ್ಟು ತಿಳುವಳಿಕೆಯನ್ನ ಟಿವಿ ಮಾಡಿದೆ. ಸಾನ್ವಿಗೆ ಆ ಎರಡು ಕ್ಷಣಗಳು ತನ್ನ ಜೀವನದ ಅತ್ಯಂತ ಭಾರವಾದ ಕ್ಷಣಗಳು ಅನಿಸುತ್ತಿದ್ದವು. ಒಳ ಒಳಗೆ ಖುಷಿಯ ಜೊತೆಗೆ ಅಪರಿಚಿತ ಭಯ. ಸಕಾರಾತ್ಮಕ ಫಲಿತಾಂಶವನ್ನ ನೋಡಿದ ನಂತರ ಅವಳು ಆತಂಕವನ್ನ ಅನುಭವಿಸಲು ಪ್ರಾರಂಭಿಸಿದಳು. ವಿಕಾಸ್ ಮತ್ತು ಅಮ್ಮನ ಪ್ರತಿಕ್ರಿಯೆ ಏನಾಗುತ್ತದೆಯೋ ಗೊತ್ತಿಲ್ಲ. ಸಾನ್ವಿಗೆ ಅವರ ಮುಖ ನೆನೆದು ಕೈಕಾಲು ನಡುಗತೊಡಗಿದವು. ಸಾನ್ನಿಧ್ಯ ಹುಟ್ಟಿದ ಮೇಲೆ ಅವರ ನಡವಳಿಕೆ ಅಪರಿಚಿತರಂತಾಗಿತ್ತು. ಮತ್ತೆ ಅವಳ ಪ್ರೆಗ್ನೆನ್ಸಿಯ ಸುದ್ದಿ ಕೇಳಿದ ವಿಕಾಸ್ನ ಖುಷಿಗೆ ಪಾರವೇ ಇರಲಿಲ್ಲ.
ಒಂದು ಕೋಟೆಯನ್ನೇ ಗೆದ್ದಂತೆ ಆಗಿತ್ತು. ಇದು ಒಬ್ಬ ಪುರುಷನ ಜೀವನದ ಅತಿ ದೊಡ್ಡ ಕ್ಷಣ ಇರಬೇಕು. ತಾನು ತಂದೆಯಾಗಲಿದ್ದೇನೆ ಎಂದು ತಿಳಿದಾಗ ಹೊಸ ಜೀವಿಯ ಆಗಮನವು ಆಹ್ಲಾದಕರವಾಗಿರುತ್ತದೆ. ಅತ್ತೆಯು ಕೂಡ ಸಂತಸ ವ್ಯಕ್ತಪಡಿಸಿದಳು. ಆದರೆ ಆಕೆಯ ತೀಕ್ಷ್ಣವಾದ ಮಾತುಗಳು ವಿಕಾಸ್ಗೆ ಮನದಲ್ಲಿ ಸಂದೇಹವನ್ನ ತುಂಬಿದವು. ಈ ಬಾರಿ ಇದನ್ನು ಪರೀಕ್ಷಿಸಿ, ಈ ಬಾರಿಯೂ ನಿಮ್ಮ ಪ್ರೀತಿಯ ಹೆಂಡತಿ ಗಂಡು ಮಗುವಿಗೆ ಜನ್ಮ ನೀಡದಿರಬಹುದು. ಮಗನಿಲ್ಲದೆ ನೀವು ಸ್ವರ್ಗವನ್ನು ಸಹ ಪಡೆಯುವುದಿಲ್ಲ. ಈಗಿನ ಕಾಲದಲ್ಲಿ ಗಂಡು ಮಗುವಿಗಾಗಿ ಕಾದು ಕಾದು ಐದಾರು ಹೆಣ್ಣು ಮಕ್ಕಳಿಗೆ ಜನ್ಮ ನೀಡುವ ಸಮಯವಲ್ಲ. ಈಗ ಈ ಹುಡುಗಿ ತನ್ನ ತಾಯಿಯ ಇತಿಹಾಸ ಮರುಕಳಿಸದಂತೆ ನೋಡಿಕೊಳ್ಳಿ ಮತ್ತು ನಿಮ್ಮ ಹೆಣ್ಣು ಮಕ್ಕಳ ಮದುವೆಗೆ ಜೀವನವಿಡೀ ಹಣ ಜೋಡಿಸುವುದೇ ಆಗುತ್ತದೆ ಅಂತ ವಿಕಾಸ್ನ ತಾಯಿ ಹೇಳಿದಳು. ವಿಕಾಸ್ನ ಅಲ್ಪ ಬುದ್ಧಿಗೆ ಹುಡುಗ ಮತ್ತು ಹುಡುಗಿಯ ನಡುವಿನ ವ್ಯತ್ಯಾಸ ಅರ್ಥವಾಯಿತು. ಆದರೆ ಗಂಡು ಮಕ್ಕಳಷ್ಟೇ ಹೆಣ್ಣು ಮಕ್ಕಳು ಕೂಡ ಈಗಿನ ಜೀವನದಲ್ಲಿ ಮಹತ್ವವನ್ನ ಹೊಂದಿದ್ದಾರೆ ಅಂತ ಅವನಿಗೆ ಅರ್ಥವಾಗಲಿಲ್ಲ. ಸಹೋದರಿಯರಿಲ್ಲದ ವಿಕಾಸ್ಗೆ ಸಹೋದರರಿಗೆ ಸಹೋದರಿಯರಿಂದ ಸಿಗುವ ಸಂತೋಷ ಮತ್ತು ಆನಂದ ಪ್ರಾಪ್ತಿಯಾಗಿದ್ದಿಲ್ಲ. ಈಗ ವಿಕಾಸ್ ಸಾನ್ವಿಯ ಮೇಲೆ ಒತ್ತಡ ಹಾಕಲು ಪ್ರಾರಂಭಿಸಿದನು. ನಾವು ಮೊದಲು ಪರೀಕ್ಷೆ ಮಾಡಿಸಿಕೊಳ್ಳೋಣ, ಇಲ್ಲದಿದ್ದರೆ ಇಬ್ಬರು ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಮದುವೆಯ ಖರ್ಚಿಗೆ ಹಣ ಎಲ್ಲಿಂದ ಬರುತ್ತದೆ ಅಂತ. ಸಾನ್ವಿ ಸಾಕಷ್ಟು ಪ್ರಯತ್ನಿಸಿದಳು, ಆದರೆ ಅವಳ ಧ್ವನಿಯು ಪಿಸು ಮಾತುದಂತೆ ಉಳಿಯಿತು. ಅಂತಿಮವಾಗಿ ಅವರು ಪರೀಕ್ಷೆಯನ್ನ ಮಾಡಲು ನಿರ್ಧರಿಸಿದರು ಮತ್ತು ಕೊನೆಗೂ ವೈದ್ಯರು ಜೈ ಮಾತಾಕಿ ಎಂದು ಹೇಳುವ ಮೂಲಕ ವಿಕಾಸ್ ಮತ್ತು ಅತ್ತೆಗೆ ಗುಡುಗು ಬಿದ್ದಂತೆ ಆಯಿತು. ಈಗ ಎಲ್ಲರ ಸ್ವರವೂ ಬದಲಾಯಿತು. ಇತ್ತೀಚಿನ ದಿನಗಳಲ್ಲಿ ಹವಾಮಾನ ಕೂಡ ಬೇಗ ಬೇಗನೆ ಬದಲಾಗುತ್ತದೆ. ಈಗ ಸಮಾಜದ ಓಜೋನ್ ಪದರವು ನಾಶವಾಗುತ್ತಿದೆ. ಸಮಾಜ, ಹಣ, ಇಹಲೋಕ ಮತ್ತು ಪರಲೋಕಗಳ ನಂಬಿಕೆಯನ್ನ ನಂಬಿಸುವ ಮನವಿ ಮಾಡುವ ಮೂಲಕ ಈ ಗರ್ಭವನ್ನ ತೊಡೆದುಹಾಕಲು ಅವಳಿಗೆ ಒತ್ತಾಯಿಸಲಾಯಿತು. ಅವಳು ತನ್ನ ತಾಯಿಯ ಬಳಿಗೆ ಹೋಗಿ ಅವಳ ಆಸರೆ ಮತ್ತು ಬೆಂಬಲವನ್ನ ಕೋರಿದಾಗ ಅವಳ ಕಣ್ಣೀರು ಅವಳ ಅಸಹಾಯಕತೆಯನ್ನ ಬಹಿರಂಗಪಡಿಸಿತು. ತನ್ನ ಗಂಡನ ಮುಂದೆ ಒಂದು ಮಾತನ್ನು ಹೇಳಲಾಗದ ಐದು ಹೆಣ್ಣು ಮಕ್ಕಳ ತಾಯಿ ಅವಳಿಗೆ ಹೇಗೆ ಆಸರೆಯಾದಾಳು? ಮನೆಗೆ ಹಿಂತಿರುಗಿ ಅಳುತ್ತಾ ದಿಂಬಿನೊಳಗೆ ಮುಖ ಮರೆಸಿಕೊಂಡು ಸಾನ್ವಿ ಯೋಚಿಸತೊಡಗಿದಳು. ಹೆಂಗಸರು ಎಷ್ಟು ಅಸಹಾಯಕರಾಗುತ್ತಾರೆ. ಹುಟ್ಟುವ ಮಗುವಿಗಾಗಿ ಹೋರಾಡುತ್ತಾಳೆ, ಮಗುವಿಗಾಗಿ ಏನು ಬೇಕಾದರೂ ಮಾಡಬಲ್ಲಳು. ಆದರೆ ಸತ್ಯವು ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ಈ ಸಮಾಜ ಪುರುಷ ಪ್ರಧಾನವಾಗಿದ್ದು ತಾಯಿಯ ಬೆಂಬಲವಿಲ್ಲದಿದ್ದರೆ ಮಹಿಳೆ ಏನು ಮಾಡಲು ಸಾಧ್ಯವಿಲ್ಲ. ಬಾಲ್ಯದಿಂದಲೂ ಅಪ್ಪ ಅಣ್ಣನ ಕೈ ಕೆಳಗೆ ಬದುಕುತ್ತಿದ್ದ ಭಯಭೀತ ಹುಡುಗಿ ಮದುವೆಯಾದ ನಂತರ ಗಂಡನ ಮನೆಗೆ ಹೋದಾಗ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅವರೇ ಆಕೆಯ ಬದುಕಿನಲ್ಲಿ ಪ್ರಭುತ್ವ ಸಾಧಿಸುತ್ತಾರೆ ಮತ್ತು ಮಹಿಳೆ ಅದನ್ನ ಪ್ರೀತಿ ಎಂದು ತಪ್ಪಾಗಿ ಭಾವಿಸುತ್ತಾಳೆ ಮತ್ತು ಅದೇ ಪ್ರೀತಿಯು ತನ್ನ ಜೀವನದ ಪ್ರತಿಯೊಂದು ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ಅವಳು ಉಸಿರುಗಟ್ಟಲು ಪ್ರಾರಂಭಿಸುತ್ತಾಳೆ. ಆದರೆ ಆ ಉಸಿರುಗಟ್ಟುವಿಕೆಯಿಂದ ಹೊರಬರಲು ಮಾಡುವ ಬಂಡಾಯವು ಇಡೀ ಸಮಾಜದಿಂದ ತನ್ನನ್ನು ಪ್ರತ್ಯೇಕಿಸುತ್ತದೆ. ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ಪುಸ್ತಕಗಳಲ್ಲಿ ಬರೆಯುವುದು ಮತ್ತು ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಬೇರೆ ವಿಷಯ.
ಇದನ್ನು ಮಾಡಲು ಸಮರ್ಥರಾದವರು ಬಹಳ ಸಂತೋಷದ ಬಾಲ್ಯವನ್ನ ಹೊಂದಿರುತ್ತಾರೆ. ಅಥವಾ ಈ ಎಲ್ಲ ವಿಷಯಗಳ ಬಗ್ಗೆ ಮಾತನಾಡುವುದು ಫ್ಯಾಷನ್ ಆಗಿರುವವರು ಅಥವಾ ಅವರಲ್ಲಿ ಕಿಚ್ಚು ಇರುವ ಮಹಿಳೆಯರು. ಅವರು ಸಮಾಜದೊಂದಿಗೆ ಹೋರಾಡುವಷ್ಟು ಬಲಶಾಲಿಯಾಗಿರುತ್ತಾರೆ. ಬಾಲ್ಯದಿಂದಲೂ ತಂದೆಯ ಗಟ್ಟಿಯಾದ ಧ್ವನಿಗೆ ಹೆದರುವ ಹುಡುಗಿ ತನ್ನ ಅತ್ತೆಯ ಮನೆಯಲ್ಲಿ ನಂಬಿಕೆ, ಸಂಪ್ರದಾಯಗಳು ಮತ್ತು ಸಂಪ್ರದಾಯಗಳ ಹೆಸರಿನಲ್ಲಿ ಮೌನವಾಗಿರುತ್ತಾಳೆ ಅಥವಾ ಮೌನವಾಗಿ ಮಾಡುವ ಪ್ರತಿಭಟನೆಯನ್ನು ಯಾರೂ ಒಪ್ಪಿಕೊಳ್ಳುವುದಿಲ್ಲ. ಕೊನೆಗೆ ಸಾನ್ವಿ ಮುರಿದು ಬಿದ್ದಳು. ಮಗನು ಮಾತ್ರ ಗತಿಯನ್ನ ಒದಗಿಸುತ್ತಾನೆ, ಈ ಲೌಕಿಕ ಸಾಗರವನ್ನ ದಾಟಲು ಸಹಾಯ ಮಾಡುತ್ತಾನೆ ಎಂಬ ಸಮಾಜವು ಸೃಷ್ಟಿಸಿದ ಸಂಪ್ರದಾಯದ ಮುಂದೆ ಅವಳ ಪ್ರೀತಿ ಸೋತಿತು. ಮಹಿಳೆಯೊಬ್ಬಳು ತನ್ನ ಅಸ್ತಿತ್ವವನ್ನ ಅವಮಾನಿಸಿದಳು ಮತ್ತು ಬರುವ ಮಹಿಳೆಯನ್ನ ಕೊಲ್ಲಲು ಯೋಚಿಸಿದಳು. ಅದು ಸಹ ಒಂದು ಮಹಿಳೆಯ ಕೈಯಿಂದಲೇ. ಸಾನ್ವಿಯ ಹೊರತಾಗಿ ಯಾರಿಗೂ ಕಿಂಚಿತ್ತೂ ಪಾಪ ಪ್ರಜ್ಞೆ ಇರಲಿಲ್ಲ. ಅವಳ ಕಣ್ಣೀರು ನಿರಂತರವಾಗಿ ಹರಿಯುತ್ತಿತ್ತು. ಇದು ಯಾರೊಬ್ಬರ ಆತ್ಮದ ಮೇಲೆ ಯಾವುದೇ ವ್ಯತ್ಯಾಸವನ್ನು ಮಾಡಲಿಲ್ಲ. ಕೇವಲ ಬಡತನದಿಂದಾಗಿ ಕೊಲೆಗಳು ಸಂಭವಿಸುತ್ತವೆ ಎಂದು ಯಾರು ಹೇಳುತ್ತಾರೆ? ತಮ್ಮ ಅಸ್ತಿತ್ವದ ಬಗ್ಗೆ ಯಾರಿಗೂ ತಿಳಿಯದಂತಹ ಕೆಲವು ಕೊಲೆಗಳಿವೆ. ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಶಬ್ದವು ಸಾನ್ವಿಯನ್ನ ವಿಚಲಿತಗೊಳಿಸಿತು ಮತ್ತು ಸಾನ್ನಿಧ್ಯ ತನ್ನ ಮೊಣಕಾಲುಗಳಿಂದ ಚಲಿಸುವ ಮೂಲಕ ಅವಳ ಪಾದಗಳ ಬಳಿ ಬಂದು ನಿಂತಿ ನಿಂತಿದ್ದಳು. ಸಾನ್ನಿಧ್ಯಳ ಹೃದಯ ಕೂಡ ಒದ್ದೆಯಾಯಿತು. ಕನಿಷ್ಠವೆಂದರೂ ಇಂದು ನನ್ನ ಜೋಳಿಗೆಯಲ್ಲಿ ಏನಿದೆ ಅದನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು. ಚಹಾ ತಣ್ಣಗಾಯಿತು ಮತ್ತು ವಿಕಾಸ್ ಕೂಡ ದೆಹಲಿಯಿಂದ ಹಿಂತಿರುಗುತ್ತಾನೆ ಎಂದು ಯೋಚಿಸಿ ಅವಳು ಕೋಣೆಯನ್ನ ಸ್ವಚ್ಛ ಮಾಡಲು ಪ್ರಾರಂಭಿಸಿದಳು. ಅವಳಿಗೆ ವಿಕಾಸ್ ಮೇಲೆಯೂ ಸಿಟ್ಟು ಬಂದಿತ್ತು. ಮನಸ್ಸಿನಲ್ಲಿಯೇ ಮೌನವಾಗಿ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿದ್ದಳು. ಆದರೆ ರಾತ್ರಿಯ ಆ ಭಯಾನಕ ಕನಸು ನನಸಾದರೆ? ಇಲ್ಲ ಇಲ್ಲ, ಅವಳಿಗೆ ನಿನ್ನೆ ರಾತ್ರಿ ನೆನಪಾಗಿದ್ದ ಕೊಡಚಾದ್ರಿಯ ಆ ಹಳ್ಳಿಯ ವಯಸ್ಸಾದ ಅಮ್ಮ ಒಮ್ಮೆ ಹೇಳಿದ್ದು ಮತ್ತೆ ನೆನಪಾಯಿತು. ಕೆಲವು ಗಿಡಮೂಲಿಕೆಗಳನ್ನ ತಿನ್ನುವುದರಿಂದ ಮಹಿಳೆಯರು ಬಂಜೆಯಾಗುತ್ತಾರೆ. ಅಸೂಯೆಯಿಂದಾಗಿ ಅನೇಕ ಮಹಿಳೆಯರು ತಮ್ಮ ಅತ್ತೆ ಅಥವಾ ತಾಯಿಯ ಮನೆಯಲ್ಲಿ ಗರ್ಭಿಣಿಯರನ್ನ ವಂಚಿಸಿ ಮೂಲಿಕೆಯನ್ನ ಪುಡಿ ಮಾಡಿ ತಿನ್ನಿಸುತ್ತಾರೆ. ಇದರಿಂದ ಗರ್ಭವು ನಾಶವಾಗುತ್ತದೆ ಮತ್ತು ಭವಿಷ್ಯದಲ್ಲಿ ಅವರಿಗೆ ಮಕ್ಕಳಾಗುವುದಿಲ್ಲ. ಹಾಗಾಗಿ ಈಗ ಅವಳು ಎಷ್ಟೇ ಪ್ರಯತ್ನಿಸಿದರೂ ಇನ್ನೆಂದೂ ಮಕ್ಕಳಿಗೆ ಜನ್ಮ ನೀಡುವುದಿಲ್ಲ. ಕನಿಷ್ಠ ಇಂದು ಎಲ್ಲರೂ ಕೊಲ್ಲಲು ಮುಂದಾಗಿರುವ ತನ್ನ ಹುಟ್ಟಲಿರುವ ಮಗಳ ಆತ್ಮಕ್ಕಾದರೂ ನ್ಯಾಯ ಕೊಡಿಸಬಲ್ಲಳು. ಆದರೆ ಮರುಕ್ಷಣವೇ ನನಗೇಕೆ ಹಿಂಸೆ ಕೊಟ್ಟುಕೊಳ್ಳಬೇಕು ಎಂದು ಯೋಚಿಸತೊಡಗಿದಳು. ಇವರೆಲ್ಲರ ಯೋಚನಾ ಲಹರಿ ಇಷ್ಟು ಕುಸಿದು ಬಿದ್ದಿದ್ದರೆ ಅವರಂತೆ ನಾನೇಕೆ ನನ್ನ ಮುಂದಿನ ಪುಟ್ಟ ಮಗುವಿನ ಬದುಕನ್ನು ಕೊನೆಗಾಣಿಸಬೇಕು? ಇಲ್ಲ ಇಲ್ಲ, ಹೀಗೆ ಏನನ್ನು ಮಾಡುವುದಿಲ್ಲ. ಯಾರೊಬ್ಬರ ಆಸರೆಯಲ್ಲಿ ಬದುಕುತ್ತಿರುವವಳು ನಾನಲ್ಲ. ಸ್ವಾವಲಂಬಿಯಾಗಿ ಒಳ್ಳೆಯ ಸಂಬಳ ಪಡೆಯುತ್ತಿದ್ದೇನೆ. ಅಷ್ಟಕ್ಕೂ ನನಗೇನು ಕೊರತೆ? ನಾನು ಈ ಮನೆ ಬಿಟ್ಟು ಹೋಗುತ್ತೇನೆ. ನನಗಾಗಿ ಇದ್ದು ನನಗಲ್ಲದ ಈ ಗಂಡನನ್ನ ಬಿಟ್ಟು ಹೋಗುತ್ತೇನೆ. ಪ್ರತ್ಯೇಕ ಮನೆ ಕಟ್ಟಿಕೊಂಡು ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಸುಖ ಜೀವನ ನಡೆಸುತ್ತೇನೆ. ಗಂಡ ಅತ್ತೆ ಮಾವ ಸಂಬಂಧ ಬಾಂಧವ್ಯ ಯಾವುದು ಬೇಡ.
ಅವಳ ಈ ನಿರ್ಧಾರ ಅವಳಿಗೆ ಸಮಾಧಾನ ನೀಡಿತು. ವಿಕಾಸ್ ಬಂದ ನಂತರವೂ ಸ್ವಲ್ಪ ಅವಳಿಗೆ ಹಿಂಜರಿಕೆ ಇತ್ತು. ಅದರ ಬಗ್ಗೆ ಮಾತನಾಡುವಾಗ ಹೌದು ಅಥವಾ ಇಲ್ಲ ಎನ್ನುತ್ತಲೇ ಇದ್ದಳು. ಅವಳೀಗ ಬರಲಿರುವ ಮಗಳ ಬಗ್ಗೆ ಯೋಚಿಸಬೇಕಿತ್ತು. ಸಾನ್ವಿಯ ಮನಸ್ಸಿನಲ್ಲಿ ಏನಾಗುತ್ತಿದೆ ಎಂದು ತಿಳಿಯದೆ ರಾತ್ರಿ ವಿಕಾಸ್ ಹತ್ತಿರ ಬರಲು ಯತ್ನಿಸಿದಾಗ ಅವಳು ಕಿರುಚಿದಳು. ಹಾ ಹಾ, ಈ ದೇಹವನ್ನ ತಿಂದು ಹಾಕಿ. ನಿಮ್ಮಂಥ ಗಂಡಸರಿಗೆ ಇಂದು ಮಗನ ರೂಪದ ಮಗುವೇ ಬೇಕು. ಆದರೆ ದೇಹದ ಹಸಿವನ್ನ ನಿಯಂತ್ರಿಸುವುದು ಹೇಗೆಂದು ನಿಮಗೆ ತಿಳಿಯುವುದಿಲ್ಲ. ನಾಳೆ ರಕ್ತ ಬೀಜಾಸುರರಂತೆ ಎಲ್ಲೆಲ್ಲೂ ಕೇವಲ ಗಂಡಸರೇ ಇರುತ್ತಾರೆ. ಬೆರಳೆಣಿಕೆಯಷ್ಟು ಮಾತ್ರ ಮಹಿಳೆಯರು. ಆಗ ನಿಮ್ಮ ಪುರುಷತ್ವವನ್ನು ಆಗ ನಿಮ್ಮ ಪುರುಷತ್ವವನ್ನು ನಿಮ್ಮ ಕೈಯಲ್ಲಿ ಹಿಡಿದಿಟ್ಟುಕೊಂಡು ನೀವು ಎಲ್ಲಾ ಪುರುಷರು ದೇಹದಲ್ಲಿ ಯಾವುದೇ ವ್ಯತ್ಯಾಸವನ್ನ ಕಾಣಲು ಸಾಧ್ಯವಾಗುವುದಿಲ್ಲ. ಆಗ ಯಾವ ಮಗಳು ದೇಹವೂ ಇರುವುದಿಲ್ಲ, ತಂಗಿಯ ದೇಹವೂ ಇಲ್ಲ, ತಾಯಿಯದೂ ಇರುವುದಿಲ್ಲ. ಆಗ ಯಾವ ಸಂಬಂಧವೂ ಇರುವುದಿಲ್ಲ ಅಂತ ಹೇಳಿದಳು. ಸಾನ್ವಿಯ ಮಾತುಗಳು ಮತ್ತು ಅವಳ ಈ ರೂಪವನ್ನ ಕಂಡು ವಿಕಾಸನಿಗೆ ಗಾಬರಿ ಮತ್ತು ಭಯವಾಯಿತು. ಸಾನ್ವಿ ತನ್ನ ಎರಡು ಕೈಗಳಿಂದ ಮುಖ ಮುಚ್ಚಿಕೊಂಡು ಅಳುತ್ತಿದ್ದಳು ಮತ್ತು ಅವಳ ತಲೆಯಲ್ಲಿ ಆ ಮುಂಜಾನೆಯ ಕನಸು ಪದೇ ಪದೇ ಕಾಡುತ್ತಿತ್ತು. ಆ ಮುಂಜಾನೆಯ ಕನಸು ಮುಂಜಾನೆಯ ಕನಸು ಸುತ್ತಲೂ ಬಿಳಿ ಹಿಮ, ದೂರ ದೂರದವರೆಗೂ ಯಾವ ಮನುಷ್ಯನೂ ಕಾಣುತ್ತಿಲ್ಲ. ಈ ಹಿಮಾಮೃತ ಪರ್ವತದ ಗುಹೆಯೊಂದರಲ್ಲಿ ಬೆಂಕಿ ಉರಿಯುತ್ತಿದೆ. ಬೆಂಕಿಯ ಹಿತಮಿತ ಬೆಳಕಿನಲ್ಲಿ ಹಲವು ಹಲವು ನೆರಳುಗಳು ಚಲಿಸುತ್ತಿವೆ. ನಾಲ್ಕು ಕಡೆಗೂ ಬೇಟೆಯಾಡಿದ ಮಾಂಸದ ಹೊಗೆ ಸುತ್ತುತ್ತಿದೆ. ಅವಳು ಅಲ್ಲಿಯೇ ಇದ್ದಾಳೆ, ಅವಳ ಮಗಳು ಅಲ್ಲಿಯೇ ಇದ್ದಾಳೆ ಮತ್ತು ವಿಕಾಸನು ಅಲ್ಲಿಯೇ ಇದ್ದಾನೆ. ಪ್ರಾಚೀನ ಕಾಲದ ಗುಹೆಯಲ್ಲಿ ಪ್ರಾಚೀನ ಮಾನವರಲ್ಲಿ ಪ್ರಾಚೀನ ನಾಗರಿಕತೆಯ ಹಸಿವು ಇತ್ತು. ಆದಿಮಾನವರ ನಾಗರಿಕತೆಯಂತೆ ಅವನ ಘೋರ ಕನಸಿನಲ್ಲಿ ಬಲಾತ್ಕಾರವಿರಲಿಲ್ಲ. ಆ ಗುಹೆಯಲ್ಲಿ ದೇಹ ಮನಸ್ಸಿನಲ್ಲಿ ನೋವಿನ ಕಿರಿಚಾಟ. ಆದಿಮ ನಾಗರಿಕತೆಯಲ್ಲಿ ಮಾನವ ಸಂಬಂಧಗಳು ರೂಪುಗೊಂಡಿರಲಿಲ್ಲ ಮತ್ತು ಅವನ ಕನಸಿನ ಸಂಬಂಧಗಳು ಕೊನೆಗೊಂಡಿದ್ದವು. ಗುಹೆಯಲ್ಲಿದ್ದ ಪುರುಷರಿಗೆ ತಾಯಿ, ಸಹೋದರಿ, ಮಗಳು, ಮಗ, ಸಹೋದರ, ತಂದೆ ಇರಲಿಲ್ಲ. ಉಳಿದಿದ್ದು ದೇಹದ ಹಸಿವು ಮತ್ತು ಹೊಟ್ಟೆಯ ಹಸಿವು ಮಾತ್ರ. ಕನಸನ್ನ ಕೇಳಿ ವಿಕಾಸ್ ದಿಗ್ಭ್ರಮೆಗೊಂಡನು. ಈ ಪರಿಸ್ಥಿತಿ ಬರಬಹುದೆಂದು ಅವನು ಯೋಚಿಸಿರಲೇ ಇಲ್ಲ. ಪ್ರಕೃತಿಯನ್ನ ನಾಶ ಮಾಡುವುದರಲ್ಲಿ ತಾನೂ ಸಹ ಪಾಲುದಾರನಾಗಬಹುದೆಂದು ಅವನು ಏಕೆ ಮರೆತನು? ಸಾನ್ವಿಯನ್ನ ತಬ್ಬಿ ಕ್ಷಮೆಯಾಚಿಸಿದನು, ಇನ್ನು ಮುಂದೆ ತನಗೆ ಮಗು ಬೇಡ ಎಂದು. ಇಂತಹ ಘೋರ ಪರಿಸ್ಥಿತಿ ಸಮಾಜದಲ್ಲಿ ಎಂದಿಗೂ ಉದ್ಭವಿಸುವುದಿಲ್ಲ. ಜನ ಈಗ ಜಾಗೃತರಾಗಿದ್ದಾರೆ. ಅವನ ಮನಸ್ಸು ಹೇಗೆ ಕಣ್ಮುಚ್ಚಿ ಕುಳಿತಿತ್ತೋ ಗೊತ್ತಿಲ್ಲ. ಈಗ ಸಾನ್ವಿಯ ಅಳು ನಿಧಾನವಾಗಿ ನಿಲ್ಲತೊಡಗಿತ್ತು. ಜೊತೆಗೆ ಮನೆ ಬಿಡುವ ನಿರ್ಧಾರವನ್ನು ಬದಲಾಯಿಸಿಕೊಂಡಳು. ಯಾಕೆಂದರೆ ಈಗ ವಿಕಾಸ್ ಕೂಡ ಅವಳ ಜೊತೆಯಲ್ಲಿಯೇ ಇದ್ದ. ಅತ್ತೆಯ ವಿಷಯಕ್ಕೆ ಬಂದರೆ ಅವಳಿಗೆ ಅತ್ತೆಯ ಲೆಕ್ಕವಿಲ್ಲ. ಸ್ನೇಹಿತರೆ, ಹೆಣ್ಣು ಮಗುವಿಗೆ ತಾಯಿಯಾಗಲು ಹೊರಟಿರುವ ಸಾನ್ವಿಯ ಕತೆ ನಿಮಗೆ ಇಷ್ಟವಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.